ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ.
ಸರ್ ನಮಸ್ತೆ, ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಕಳ್ಸೀನಿ ರೀ, ಈಗ ಬಂದು ನೋಡ್ರಿ. ನಾನು ಫೋನ್ ಚಾರ್ಜ್ ಇರ್ಕಿಲ್ರಿ, ಅಲ್ಲಿ ಹೊಲಕ್ಕೆ ಹೋಗಿದ್ದೆ ರೀ.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಇದು ಎರಡು ಸಾವಿರದ ಐದು ರೀ, ಸಿಂಗಲ್ ಟಾಪ್ ಗಾಡಿ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಏಳು ಇರ್ ಆರನೇ ಇರ್ಬೇಕು ರೀ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಪಾಸಿಂಗ್ ಬಂದೈತ್ರಿ, ಈಗ ಮಾಡಿಸ್ಕೊಡ್ತೇನೆ ರೀ.
ಮಾಡಿಸ್ಕೊಡ್ತೀರಾ?
ಹಾಂ ರೀ, ಹೊಸ ಬಾಡಿ ಹೇರೇನು ರೀ, ಮೂರು ಕೇಸಿಂಗ್, ಎರಡು ರಿಮೋಟ್ ರೀ.
ಹ್ಞೂ, ಯಾವುದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಓ ರೀ.
ಲೋನ್ ಗೀನ್ ಏನಿಲ್ಲ?
ಒಂದು ಹದಿನೈದು ಸಾವಿರ ಐತ್ರಿ.
ಹದಿನೈದು ಸಾವಿರ ಲೋನ್ ಇದೆಯಾ?
ಹಾಂ, ಹದಿನೈದು ಸಾವಿರ ಉಳ್ದೈತ್ರಿ, ಕಟ್ಟಿ ಕೊಡ್ತೇನೆ. ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದೈತ್ರಿ, ಈಗ ನಾನಾ ಮಾಡಿಸ್ಕೊಡ್ತೇನೆ ರೀ.
ರನ್ನಿಂಗ್ ಎಷ್ಟಾಗೈತೆ ಇದು ಗಾಡಿ?
ರನ್ನಿಂಗ್ ಎರಡು ಚಿಲ್ಲರೆ ಆಗಿರ್ಬೇಕು ರೀ.
Engine condition?
Engine condition, engine ಕೆಲಸ ಮಾಡ್ಸೀವಿ, ಹೊಸ ಬಾಡಿ ಹೇರೇವಿ, ಸಿಂಗಲ್ ಉಪ್ಪರ್ ಐತ್ರಿ.
ಹ್ಞೂ
ಟಿವಿ ಗಿವಿ ಸ್ಕ್ರೀನ್ ಎಲ್ಲ ಐತ್ರಿ.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹಾಂ, ಇಂಜನ್ ಕೆಲಸ ಆಗೈತ್ರಿ. ಹೊಳ್ಳಿ ಬ- ಹೊಸ ಬಾಡಿ ಹೇರೈತ್ರಿ ಹೊಳ್ಳಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಟಿವಿ ಮಿ ಸಿಸ್ಟಮು?
ಹಾಂ, ಟಿವಿ ಸಿಸ್ಟಮು ಉಪ್ಪರ್, ಸಿಂಗಲ್ ಉಪ್ಪರ್ ಐತ್ರಿ.
ಹ್ಞೂ, ಬಂಪರ್ ಎಲ್ಲ ಹಾಕ್ಸಿದ್ದೀರಾ?
ಎಲ್ಲ ಬಂಪರ್ ಗಿಂಪರ್ ಎಕ್ಕು ಜೆಡ್ ಹೊಸದು ಐತ್ರಿ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಆಲ್ ಸೀಟ್ ಇದು ಹನ್ನೆರಡು ಕೊಡ್ತಾರ ನಮ್ಗೆ.
ಹನ್ನೆರಡು ಕೊಡುತ್ತೆ?
ಹನ್ನೆರಡು ಕೊಡ್ತೈತ್ರಿ.
ಹನ್ನೆರಡು ಸೀಟ್ರ್ ಇದು?
ಹಾಂ, ಹನ್ನೆರಡು ಸೀಟ್ ರೀ.
ಟ್ವೆಲ್ ಸೀಟ್ರು.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಎಲ್ಲ ದಿನ ತಿರ್ಗಾಡೆ ಬರ್ತೈತಿ, ಏನು ತೊಂದ್ರೆ ಇಲ್ರಿ. ಸುಮ್ಮನೆ ನಮ್ಗೆ ಅರ್ಥನಿಗೆ ಅದನ್ನ ಮಾಡಿಸೀವಿ, ಅಷ್ಟ್ ರೊಕ್ಕದ ಲೋಡ್ ಆಗೈತಿ, ಅದಕ್ಕೆ ಹಾಕಿ ಕೊಡತ್ತೀವಿ ರೀ.
ಡೆಂಟೋ ಕ್ರಚಸ್ಸು ಹತ್ರ ಏನಿಲ್ಲ?
ಓ ರೀ.
ಡೆಂಟೋ ಕ್ರಚಸ್ಸು?
ಏನು ಈಗ ಎರಡು ತಿಂಗ್ಳು ಆತ್ರಿ ಹೊಸ ಬೋರ್ಡ್ ಹೇರಿ ಅದಕ್ಕೆ.
ಹ್ಞೂ, ಹೊಸ ಬಡಿ ಹಾಕ್ಸಿದ್ರಾ?
ಹಾಂ, ಹೊಸ ಬಾಡಿನ ಅದು ಹಳೆ ತೆಗೆದುಗದ ಹೊಸ ಬಾಡಿನ ಹೇರೀವ್ರಿ ಅದಕ್ಕೆ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಇದು ಸವದತ್ತಿ ಅಂತ, ಸವದತ್ತಿಯಿಂದ ಹನ್ನೆರಡು ಕಿಲೋಮೀಟ್ರ್ ರೀ, ಮನಿ ಕಟ್ಟಿ ಅಂತ ಹೇಳ್ರಿ.
ಸವದತ್ತಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ.
ಹಾಂ ರೀ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟ್ ಇದು?
ನಾವು ಐದೂವರೆ ಹೇಳ್ತೇವೆ ರೀ.
ಐದೂವರೆ?
ಹಾಂ ರೀ. ಏನು ಅವ್ರು ಏನು ಒಂದು ರೂಪಾಯಿ ಕೆಲಸ ಇಲ್ರಿ, ಒಂದು ರೂಪಾಯಿ ಹದಿನೈದು ದಿನ ಹೊಡೆದಾಡ್ರಿ, ಹೊಡೆದಾಡಿ ನೋಡ್ಕಾರ ಗಾಡಿ ಮನ್ಸಿಗೆ ಬಂದ್ರೆ ವ್ಯವಹಾರ ಮಾಡ್ಕೊಲಿ, ಇಲ್ಲ ಅಂದ್ರೆ ಬ್ಯಾಡ್ರಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನು ನೋಡಿ, ಇನ್ನೊಂದು ಹತ್ತು ಇಪ್ಪತ್ತು ಕಡಿಮೆ ಮಾಡ್ತೀವಿ ರೀ. ಅದ್ರೊಳಗೆ ಅಂದ್ರೆ ಆಗಂಗಿಲ್ಲ ರೀ. ಯಾಕಂದ್ರೆ ನಾವ ಈಗ ಮೂರು ಮೂರುವರೆ ಲಕ್ಷ ಖರ್ಚು ಮಾಡೀವಿ ರೀ ಅದಕ್ಕೆ. ಇಂಜನ್ ಕೆಲಸ ಮಾಡ್ಸೀವಿ ಜಬರ್ದಸ್ತ್.
ಮಾಡಲ್ ಎಷ್ಟು ಮಾಡಲ್ ಎಷ್ಟು ಗಾಡಿ ಇದು?
ಐದು ರೀ. ಸಿಂಗಲ್ ಟಾಪ್ ಗಾಡಿ ರೀ.
ಎರಡ್ ಸಾವಿರದ ಐದು ಎರಡು ಸಾವಿರದ ಐದಾ?
ಹಾಂ ರೀ, ಎರಡು ಸಾವಿರ ಐದು ಸಿಂಗಲ್ ಟಾಪ್ ಐತ್ರಿ.
ಎಷ್ಟು ಹೇಳ್ತೀರಾ ರೇಟು ಇವಾಗ?
ಐದೂವರೆ ಹೇಳ್ತೀವಿ ರೀ.
ಐದೂವರೆ ಲಕ್ಷ.
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಆಯ್ತು. ನೀವು ವಾಯ್ಸ್ ಮೆಸೇಜ್ ಮಾಡಿದ್ರಿ, ಅದನ್ನ ಹಾಕ್ತೇನೆ ತೋರಿ ನಾ ಅಮೌಂಟ್.